ಹೇ, 369 ಯಾವಾಗ ಆಗ್ತಾ ಇದೆ? 12ನೇ ತಾರೀಕು 12ನೇ ತಿಂಗಳು 2025ನೇ ಇಸ್ವಿ. ಇದು ಹೇಗೆ 369 ಆಗುತ್ತೆ? Date 1 + 2 3, month 1 + 2 + 1 + 2 6 + 3 9. Date ಮತ್ತು ಮಂತನ್ನು ಕೂಡಿದ್ರು ಕೂಡ 9 ಬರುತ್ತೆ. ಇಯರು 2 + 0 + 2 + 5 9 ಆಗಿಬಿಡ್ತು. ಅದು ಅಲ್ಲದೆ ಇದು ಶುಕ್ರವಾರದ ದಿನ ಬಂದಿರೋದು. ಶುಕ್ರ ಅಂದ್ರೇ 6ಕ್ಕೆ ರಿಲೇಟೆಡ್ ಆಗಿರೋದು. ನೀವು ಡೇಟು, ಮಂತು ಮತ್ತು ಇಯರ್ನ ಪೂರ್ತಿ ಕೂಡಿದ್ರು ಕೂಡ 6 ಬರುತ್ತೆ. 66ನಿಂದ ಕೂಡಿದೆ ಮತ್ತು ಶುಕ್ರವಾರನೂ ಆಗಿದೆ. ಅದು ಅಲ್ಲದೆ 369 ಕೂಡ ಇದೆ. ನೀವು ಯೋಚನೆ ಮಾಡಬೇಕು ಎಷ್ಟೊಂದು ಹೈಯೆಸ್ಟ್ ಪವರ್ಫುಲ್ ಎನರ್ಜಿಯಿಂದ ಕೂಡಿದೆ ಅಂತ. 12 12 ಮ್ಯಾನಿಫೆಸ್ಟೇಷನ್ಗೆ, ನ್ಯೂ ಬಿಗಿನಿಂಗಿಗೆ ತುಂಬ ಪವರ್ಫುಲ್ ದಿನ ಆಗಿರುತ್ತೆ. ನೀವು ಜೀವನದಲ್ಲಿ ಬಹಳ ಕಷ್ಟಪಡ್ತಾ ಇರ್ತೀರಾ, ಆದರೆ ಅದ್ರ ರಿಸಲ್ಟ್ ನಿಮಗೆ ಸಿಗ್ತಾನೆ ಇರಲ್ಲ. ನಿಮಗೆ ಅನ್ನಿಸ್ತಾ ಇರುತ್ತೆ ನೀವು ಬಹಳ ಜಾಸ್ತಿನೇ ರೆಮಿಡೀಸ್ ಮಾಡ್ತಾ ಇದ್ದೀರಾ, ಆದರೂ ಕೂಡ ಇದ್ರ ರಿಸಲ್ಟು ಸಿಗ್ತಾನೆ ಇಲ್ವಲ್ಲ ಅಂತ. ತುಂಬ ಸಲ ಏನಾಗುತ್ತೆ ಅಂದರೆ ನಿಮ್ಮ ಊರ್ಜಾದಲ್ಲೇ ಇಲ್ಲ ಅಂದ್ರೂ ಸ್ವಲ್ಪನಾದರೂ ನೆಗೆಟಿವಿಟಿ ಇರುತ್ತೆ. ಅಂದರೆ ನೀವು ಸ್ವತಃ ನೆಗೆಟಿವ್ ಆಗಿರಲ್ಲ, ಆದರೆ ನಿಮ್ಮ ಊರ್ಜಾ ನೆಗೆಟಿವ್ ಆಗಿಬಿಟ್ಟಿರುತ್ತೆ. ಇದರಿಂದನೇ ಯಾವ ವ್ಯಕ್ತಿ ಆದ್ರೂ ಆಕರ್ಷಿತ ಆಗೋದೇ ಇಲ್ಲ. ನಿಮ್ಮ ಮಾತುಗಳನ್ನು ಯಾರೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ಥರ ಇರುವಾಗ ಯಾವುದೇ ಒಂದು ರೆಮಿಡಿ ಆಗಿದ್ರೂ ಏನೊಂದು ಕೆಲಸ ಮಾಡಲ್ಲ. ಮತ್ತು ಮನೆಯಲ್ಲಿ ತುಂಬ ಸಮಸ್ಯೆಗಳು ಬಂದ್ಬಿಡುತ್ತೆ. ಮತ್ತು ನೀವು ತುಂಬ ಸಲ ನೋಡಿರ್ತೀರ, ನೀವು ತುಂಬ ಜಾಸ್ತಿನೇ ಚಿಡಿಚಿಡ ಅಂತ ಫೀಲ್ ಮಾಡ್ತಾ ಇರ್ತೀರ, ಡಿಪ್ರೆಷನ್ ಫೀಲಿಂಗ್ನಲ್ಲಿ ಇರ್ತೀರ, ನಿಮಗೆ ಏನೊಂದು ಮಾಡೋ ಮನಸ್ಸು ಇರೋದೇ ಇಲ್ಲ. ಅಂದರೆ ನೀವು ಮೆಡಿಕಲೇ ಇದ್ದಾಗ ಓಕೆ, ಆದರೆ ಇದನ್ನು ಬಿಟ್ಟು ನಿಮಗೆ ಈ ಸಿಂಪ್ಟಮ್ಸು ಬರ್ತಿದೆ ಅಂದಾಗ ತುಂಬ ಸಲ ಇದ್ರ ಕಾರಣದಿಂದನೇ ಆಗಿರುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಎಲ್ಪ್ ಆಗುವಂಥ ಮತ್ತು ನಿಮ್ಮ ಆರ ಪ್ರಭಾವಳಿ ಸ್ಟ್ರಾಂಗ್ ಆಗುವಂಥ ರೆಮಿಡೀಸ್ನ ತಿಳ್ಕೊಳ್ತೀರಾ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಿಮ್ಮ ಎನರ್ಜಿಯನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಇವತ್ತಿನ ದಿನನೇ ಮಾಡೋದು ಇಂಪಾರ್ಟೆಂಟ್ ಆಗುತ್ತಾ? ಈ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ತಿಳ್ಕೊಳ್ತೀರಾ. ನಿಮಗೆ ಯಾವಾಗ ಯಾವಾಗ ಈ ಟೆಕ್ನಿಕ್ನ ಮಾಡಬೇಕು ಅಂತ ಅನಿಸುತ್ತೋ ಆಗೆಲ್ಲ ಈ ಟೆಕ್ನಿಕ್ನ ಬಳಸ್ಕೋಬಹುದು. ಆದರೂ ಪೋರ್ಟಲ್ನ ದಿನ ಖಂಡಿತ ಮಿಸ್ ಮಾಡ್ಕೋಬೇಡ್ರಿ. 12 12 ಪೋರ್ಟಲ್ ದಿನ ಏನು ಮಾಡಬೇಕು? ಒಂದು ಗುಲಾಬಿ ಹೂವನ್ನ ತಗೊಳ್ರಿ. ಸೈಜ್ ಹೇಗಿದ್ರೂ ಪರವಾಗಿಲ್ಲ, ಕಲರ್ ಯಾವುದಿದ್ರೂ ಪರವಾಗಿಲ್ಲ. ಮುಂಚೆನೇ ತೊಗೊಂಡು ಬಂದು ಫ್ರಿಡ್ಜ್ನಲ್ಲಿ ಇಟ್ಕೊಳ್ರಿ. ಇದನ್ನು ಆಮೇಲೆ ಬಳಸ್ಕೋಬಹುದು. ಒಂದು ಬೌಲ್ನಲ್ಲಿ ನೀರು ತಗೊಳ್ರಿ. ಇದರೊಳಗೆ ನೀವು ಆ ಗುಲಾಬಿ ಹೂವನ್ನು ಡಿಪ್ ಮಾಡಬೇಕು. ಅದನ್ನು ತೊಗೊಂಡು ನಿಮ್ಮ ಮೇಲೆ ಸ್ಪ್ರಿಂಕಲ್ ಪ್ರೋಕ್ಷಣೆ ಮಾಡ್ಕೊಳ್ರಿ. ಮತ್ತೆ ಡಿಪ್ ಮಾಡಿರಿ. ಕೈಗಳಿಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ರಿ. ಮತ್ತೆ ಡಿಪ್ ಮಾಡಿರಿ. ಕಾಲುಗಳಿಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ರಿ. ಇದೇ ರೀತಿ ನಿಮ್ಮ ಸಂಪೂರ್ಣ ಬಾಡಿಗೆ ಪ್ರೋಕ್ಷಣೆ ಮಾಡ್ಕೊಳ್ರಿ. ಇದನ್ನು ಮಾಡುವಾಗ ಮನಸ್ಸಲ್ಲಿ ನೀವು ಹೇಳ್ಕೊಳ್ತಾನೆ ಇರಬೇಕು, ನನ್ನ ಆರಾದಲ್ಲಿರೋ ಬ್ಲಾಕೇಜಸ್ ಎಲ್ಲ ಹೊರಟೋಗ್ತಾ ಇದೆ, ಗಾಳಿಯಲ್ಲಿ ಕರಗೋಗ್ತಾ ಇದೆ, ನನ್ನ ಆರ ಸ್ಟ್ರಾಂಗ್ ಆಗ್ತಾ ಇದೆ, ನನ್ನ ಊರ್ಜಾ ಮತ್ತು ನನ್ನ ವ್ಯಕ್ತಿತ್ವ ತುಂಬಾ ಸ್ಟ್ರಾಂಗ್ ಬಲಗೊಳ್ತಾ ಇದೆ, ನನ್ನ ಆರೋಗ್ಯ ತುಂಬಾ ಚೆನ್ನಾಗಾಗ್ತಾ ಇದೆ, ನಾನು ಪ್ರಭಾವಶಾಲಿ ಇಂಪ್ಯಾಕ್ಟ್ಫುಲ್ ಮಾತುಗಳನ್ನು ಆಡ್ತಾ ಇದ್ದೀನಿ, ನಾನು ನಂಬಲಾಗದಷ್ಟು ಆತ್ಮವಿಶ್ವಾಸ ಹೊಂದಿದ್ದೀನಿ. ನಾನು ಏನೇ ಮಾತನಾಡಿದ್ರೂ ಮನಸ್ಸು ಬಿಚ್ಚಿ ಫ್ರೀಯಾಗಿ ಮಾತನಾಡ್ತಾ ಇದ್ದೀನಿ. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಹೇಳ್ಕೊಳ್ರಿ, ನಿಮ್ಮ ಸೇಫ್ಟಿ ಬಗ್ಗೆ ಹೇಳ್ಕೊಳ್ತಾ ಇರ್ರಿ. ಇದರಿಂದ ನಿಮ್ಮ ಪ್ರಭಾವಳಿ ಇನ್ನೂ ಜಾಸ್ತಿನೇ ಪಾಸಿಟಿವ್ ಆಗೋಗ್ಬಿಡುತ್ತೆ. ಈಗ ಮೇಯ್ನ್ ರೆಮಿಡಿ ಏನಿದೆ 369 ಟೆಕ್ನಿಕ್ನ ಅನುಸಾರ ನೀವು ಇದನ್ನು 12ನೇ ತಾರೀಕು ದಿನದಲ್ಲಿ 3 ಸಲ ಇದನ್ನು ಮಾಡಬೇಕು. ಬೆಳಗ್ಗೆ ಯಾವಾಗಾದ್ರೂ, ಮಧ್ಯಾಹ್ನ ಯಾವಾಗಾದರೂ, ಸಂಜೆ ಇಲ್ಲ ರಾತ್ರಿ ಯಾವಾಗಾದರೂ ಮಾಡಬಹುದು. ಇದಕ್ಕೋಸ್ಕರನೇ ನಿಮಗೆ ಬೇಕಾಗಿರೋದು 18 ಕಾಯಿನ್ಗಳು ಬೇಕು. ಹೌದು, 18 ಕಾಯಿನ್ಗಳು ಬೇಕು. ಡಿನಾಮಿನೇಷನ್ ಎಷ್ಟಿದ್ರೂ ಪರವಾಗಿಲ್ಲ. 1 ರೂಪಾಯಿನಾದರೂ ತೊಗೊಳ್ರಿ, 2 ರೂಪಾಯಿನಾದರೂ ತೊಗೊಳ್ರಿ, 5 ರೂಪಾಯಿನಾದರೂ ಪರವಾಗಿಲ್ಲ, 10 ರೂಪಾಯಿನಾದರೂ ಪರವಾಗಿಲ್ಲ, ಮಿಕ್ಸು ನೋ ಪ್ರಾಬ್ಲಮ್ಮು. ಟೋಟಲಿ 18 ಕಾಯಿನ್ಗಳು ಆಗಿರಬೇಕು ಅಷ್ಟೇ. ಕರೆನ್ಸಿ ಟೋಟಲ್ ಮಾಡಿದಾಗ ಎಷ್ಟಾದರೂ ಬರಲಿ ನಡೆಯುತ್ತೆ. ನೆಕ್ಸ್ಟು 2 ಬೌಲ್ ತೊಗೊಳ್ರಿ. ಒಂದು ಬೌಲ್ನಲ್ಲಿ ಅಕ್ಷತೆ ಇಟ್ಕೊಳ್ರಿ. ಅರಿಶಿನ ಹಾಕಿ ಕಲಸಿರಲೇಬೇಕು ಅಂತ ಏನಿಲ್ಲ, ನಾರ್ಮಲ್ ಅಕ್ಕಿ ಆದರೂ ಪರವಾಗಿಲ್ಲ. ಒಂದು ಬೌಲ್ನಲ್ಲಿ ಅಕ್ಷತೆನ ಇಟ್ಕೊಳ್ರಿ. ಇನ್ನೊಂದು ಬೌಲ್ನಲ್ಲಿ ಪ್ಲೇಟ್ ಆದರೂ ನಡೆಯುತ್ತೆ, ಬೌಲಾದರೂ ನಡೆಯುತ್ತೆ, ಮೆಟೀರಿಯಲು ಯಾವುದಾದ್ರೂ ನಡೆಯುತ್ತೆ, ನೋ ಪ್ರಾಬ್ಲಮ್ಮು. ಫಸ್ಟು 3 ಕಾಯಿನನ್ನು ತಗೊಳ್ರಿ. ನಿಮ್ಮ ಇಚ್ಛೆಗಳಲ್ಲಿ ಯಾವುದು ತುಂಬ ತುಂಬ ಇಂಪಾರ್ಟೆಂಟು, ಯಾವುದು ಬೇಗ ಆಗಬೇಕಾಗಿರೋದು ಅದನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಅದಾಗಬಿಟ್ಟಿದೆ ಅನ್ನೋ ಫೀಲಿಂಗ್ನಲ್ಲಿ, ಅಂದರೆ ಆ ನಿಮ್ಮ ಇಚ್ಛೆ ಫುಲ್ಫಿಲ್ ಆಗಿಬಿಟ್ಟಿದೆ ಅನ್ನೋ ಫೀಲಿಂಗ್ನಲ್ಲಿ, ಪ್ರೆಸೆಂಟ್ನೆಸ್ನಲ್ಲಿ 3 ಸಲ ಹೇಳ್ಕೊಳ್ರಿ. 3 ಸಲ ಹೇಳಿದ ನಂತರ ಬೌಲ್ನಲ್ಲಿ ಆ 3 ಕಾಯಿನನ್ನು ಹಾಕ್ಬಿಡ್ರಿ. ಅದ್ರ ಮೇಲೆ ಸ್ವಲ್ಪ ಅಕ್ಷತೆನ ಹಾಕ್ಬಿಡ್ರಿ. ಆಮೇಲೆ ಸ್ವಲ್ಪ ನೀರಿನಿಂದ ಒಂದು ಪ್ರೋಕ್ಷಣೆ ಮಾಡಿ ಬಿಟ್ಬಿಡ್ರಿ. ಮಧ್ಯಾಹ್ನ ಎರಡನೇ ಸಲ ನೀವು 6 ಕಾಯಿನನ್ನು ತಗೊಳ್ರಿ. 6 ಕಾಯಿನು 6 ಸಲ ಪ್ರೆಸೆಂಟ್ನೆಸ್ನಲ್ಲಿ ಅದೇ ಇಚ್ಛೆನ ಹೇಳ್ಕೊಳ್ರಿ. ಗ್ರ್ಯಾಟಿಟ್ಯೂಡ್ ಹೇಳ್ರಿ. ಬೌಲ್ಗೆ ಅಂದರೆ ಬೆಳಿಗ್ಗೆ ಮಾಡಿದ್ರಲ್ಲ ಆ ಬೌಲ್ಗೆ ಹಾಕ್ರಿ ಕಾಯಿನನ್ನು. ಸ್ವಲ್ಪ ಮತ್ತೆ ಸೇಮ್ ಅಕ್ಷತೆನ ಹಾಕ್ರಿ. ಸ್ವಲ್ಪ ಮತ್ತೆ ನೀರಿಂದ ಪ್ರೋಕ್ಷಣೆ ಮಾಡಿ ಬಿಟ್ಬಿಡ್ರಿ. ಮತ್ತು ನೈಟು ಇಲ್ಲ ಸಂಜೆ ಮೂರನೇ ಸಲ ರಾತ್ರಿ 9 ಕಾಯಿನನ್ನು ತಗೊಳ್ರಿ. ನಿಮ್ಮ ವಿಶ್ 9 ಸಲ ಪ್ರೆಸೆಂಟ್ನೆಸ್ನಲ್ಲಿ ಅನುಭವಿಸಿ ಪ್ರೀತಿಯಿಂದ ಹೇಳ್ಕೊಳ್ರಿ. ಬೆಳಗ್ಗೆ ಮಧ್ಯಾಹ್ನ ಮಾಡಿ ಹಾಕಿದ್ರಲ್ಲ ಅದೇ ಬೌಲಲ್ಲಿ ಆ 9 ಕಾಯಿನ್ಗಳನ್ನು ಹಾಕ್ರಿ. ಸ್ವಲ್ಪ ಅಕ್ಷತೆನ ಹಾಕ್ರಿ, ಮತ್ತು ಸ್ವಲ್ಪ ನೀರಿಂದ ಪ್ರೋಕ್ಷಣೆ ಮಾಡಿರಿ. ಇದು ತುಂಬ ಬೇಗನೆ ವರ್ಕ್ ಆಗುತ್ತೆ. ಯಾಕಂದರೆ 369 ನಮ್ಮ ಬಾಡಿ, ಮೈಂಡು, ಸೋಲನ್ನು ಬ್ಯಾಲೆನ್ಸ್ ಮಾಡುತ್ತೆ, ಅಲೈನ್ ಮಾಡಿಬಿಟ್ಬಿಡುತ್ತೆ. ಮೂರನೇ ನಂಬರ್ ಏನಿದೆ ಮೈಂಡ್ ಆಗಿರುತ್ತೆ. ಆರನೇ ನಂಬರ್ ಏನಿದೆ ಬಾಡಿ ಆಗಿರುತ್ತೆ. ಒಂಬತ್ತನೇ ನಂಬರ್ ಏನಿದೆ ಸೋಲ್ ಆಗಿರುತ್ತೆ. ನಂತರ ನೆಕ್ಸ್ಟ್ ಡೇವರೆಗೂ ಓಪನ್ ಆಗಿಯೇ ನಿಮ್ಮ ಮೆಡಿಟೇಷನ್ ಜಾಗದಲ್ಲಿ, ಇಲ್ಲ ದೇವ್ರ ಮನೆಯಲ್ಲಿ, ಇಲ್ಲ ಶುಚಿ ಇರೋ ಜಾಗದಲ್ಲಿ ಇಟ್ಬಿಡ್ರಿ. ಆ ಬೌಲ್ನ ಅಕ್ಷತೆ ಪಕ್ಷಿಗಳಿಗೆ ಹಾಕ್ರಿ, ಇಲ್ಲ ಮಣ್ಣಿಗೆ ಹಾಕ್ಬಿಡ್ರಿ. ಆ ನಾಣ್ಯಗಳನ್ನು ಯಾವುದಾದ್ರೂ ಒಂದು ಪೌಚ್ನಲ್ಲಿ ಹಾಕಿ ಎಲ್ಲಾದರೂ ಬಚ್ಚಿಟ್ಬಿಡ್ರಿ. ನಿಮ್ಮ ಇಚ್ಛೆ ಫುಲ್ಫಿಲ್ ಆದಮೇಲೆ ಆ ನಾಣ್ಯಗಳನ್ನು ತೊಗೊಳ್ಬೇಕಾಗುತ್ತೆ. ದೇವಸ್ಥಾನದ ಹುಂಡಿಗಾದರೂ ಹಾಕ್ರಿ, ಇಲ್ಲಾಂದರೆ ಅದರಲ್ಲಿ ತಿನ್ನೋ ಅಂಥ ಪದಾರ್ಥನ ತೊಗೊಂಡು ಯಾರಿಗಾದರೂ ದಾನ ಮಾಡಿಬಿಡ್ರಿ, ಭಿಕ್ಷುಕಂಗೆ ಕೊಟ್ಬಿಡ್ರಿ. ಇಲ್ಲ ಆ ದುಡ್ಡು ನಿಮಗೇನಾದರೂ ಕಡಿಮೆ ಅನಿಸಿದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ದುಡ್ಡನ್ನ ಸೇರಿಸಿ ಅದರಲ್ಲಿ ಏನಾದರೂ ಒಂದು ವಸ್ತುನ ತೊಗೊಂಡು ದಾನ ಮಾಡ್ಬೋದು.
ನೀವು ಇದನ್ನು ಸಂಪೂರ್ಣ ವಿಶ್ವಾಸದಿಂದ ಮಾಡಿದ್ರೆ ಪಕ್ಕ 100% ರಿಸಲ್ಟು ನೋಡೇ ನೋಡ್ತೀರಾ, ನೋಡಲೇಬೇಕು. ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ಮಧ್ಯಾಹ್ನ ಮಾಡೋದಕ್ಕಾಗಲ್ಲ ಅಂದಾಗ ಬೆಳಗ್ಗೆ ಮಾಡಿದ ನಂತರ ಅರ್ಧ ಗಂಟೆ ಬಿಟ್ಟು ಮಧ್ಯಾಹ್ನದ್ದು ಸೇರಿಸಿ ಮಾಡಿಬಿಡ್ರಿ. ಕೆಲಸದಿಂದ ಬಂದು ನೈಟು 9 ಕಾಯಿ ನಿಂತು ಮಾಡಿಬಿಡ್ರಿ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಇರಲ್ಲ ಅಂದ್ಕೊಳ್ತೀನಿ, ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ನಿಮ್ಮ ಇಚ್ಛೆ ನೆರವೇರಬೇಕು ಅಂದರೆ ಯಾವುದನ್ನು ಸ್ಕಿಪ್ ಮಾಡಬೇಡ್ರಿ. ಗುಲಾಬಿ ರೆಮಿಡಿ ನೀವು ಯೋಚನೆನೂ ಮಾಡಿರಲ್ಲ, ಅಷ್ಟು ಪವರ್ಫುಲ್ ಅದು. ನೀವು ತೆರೆದ ಹೃದಯದಿಂದ ಸಂಪೂರ್ಣ ವಿಶ್ವಾಸ, ನಂಬಿಕೆ, ಪ್ರೀತಿಯಿಂದ ಮಾಡಿರಿ. ಓಶೋ ಅವರು ಹೇಳ್ತಾರೆ, ನಿಮಗೆ ನೀರು ಕುಡಿಬೇಕು ದಾಹ ಆಗಿದ್ದರೆ ನೀರನ್ನು ಹುಡುಕೇ ಹುಡುಕ್ತೀರಾ. ನೀರು ಹುಡುಕ್ತಿಲ್ಲ ಅಂದರೆ ದಾಹ ಆಗಿಲ್ಲ, ಸುಮ್ಮನೆ ಅದೊಂದು ಯೋಚನೆ ಅಷ್ಟೇ. ನಿಮಗೆ ದಾಹ ಆಗಿದ್ರೆ ನೀರು ಸಿಗಲೇಬೇಕು, ಕುಡ್ದೇ ಕುಡಿತೀರಾ ನೀರನ್ನು. ನಿಮ್ಮ ಇಚ್ಛೆನೂ ಹಾಗೇನೆ, ಬೇಕೇ ಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ಅದು ಸಿಗಲೇಬೇಕು, ಹೌದಲ್ವಾ? Thank you. Think about it.